Hi, hello, welcome back my YouTube channel Polali Santhu Vlogs. Please subscribe, like, share. ನಮಸ್ಕಾರ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಸಂತೋಷ್ ಶೆಟ್ಟಿ ಪೊಳಲಿ, ದುಬೈ. ನಮಗೆ ತುಂಬ ಹೆಮ್ಮೆ ಆಗ್ತಾ ಇದೆ, ನಮ್ಮೂರಿನ ಹೆಮ್ಮೆಯ ಮುಂಗಾರು ಮಳೆ ಖ್ಯಾತಿಯ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಹಾಗೂ ಮಾಳವಿಕಾ ನಾಯಕ ನಟ ನಾಯಕ ನಟಿಯಾಗಿ ನಟಿಸಿರುವ ಸೂಪರ್ ಹಿಟ್, ಊರಿನಲ್ಲಿ ತುಂಬ ದೊಡ್ಡ ಮಟ್ಟದಲ್ಲಿ ಓಡ್ತಿರುವಂತಹ ದ್ವಾಪರ ಅಂತೂ ಸಾಂಗ್ಸ್ ತುಂಬ ಕೇಳಿದರೆ ತುಂಬ ಒಳ್ಳೆ ಹಿಟ್ ಆಗ್ತಾ ಇದೆ. ವಿಶೇಷ ಪ್ರದರ್ಶನ ಕಾಣ್ತಾ ಇದೆ ಸೆಪ್ಟೆಂಬರ್ 1 ತಾರೀಕಿಗೆ ಡ್ರ್ಯಾಗನ್ ಮಾರ್ಟ್ ನೋವಾ ಸಿನಿಮಾ ಮಂದಿರದಲ್ಲಿ. ಅದರಲ್ಲಿ ನಮಗೆ ಅದಕ್ಕಿಂತ ತುಂಬ ದೊಡ್ಡ ಹೆಮ್ಮೆ, ನಮ್ಮ ಜೊತೆ ಈಗಿದ್ದಾರೆ. ಇವ್ರ ಬಗ್ಗೆ ಇಂಟ್ರೊಡ್ಯೂಸ್ ಕೊಡೋ ಅಗತ್ಯ ಇಲ್ಲ. ಕಾಮಿಡಿ CPL ಆಗಿರ್ಬೋದು, ಬಳೆ ತಿಳಿಪರ್ ಆಗಿರ್ಬೋದು, ಕಾಮಿಡಿ ಕಿಲಾಡಿ, ಹಲವಾರು ಕನ್ನಡ ತುಳುಚಿತ್ರ ತಮ್ಮ ನಟನೆಯ ಮೂಲಕ ಜನ ಮನಸ್ಸನ್ನು ಗೆದ್ದಿರುವ ಶ್ರೀಮತಿ ಪಿಂಕಿ ರಾಣಿ, ನಮಸ್ಕಾರ. ಅದಕ್ಕಿಂತ ವಿಶೇಷವಾಗಿ ಕೃಷ್ಣಂ ಪ್ರಣಯ ಸಖಿಯಲ್ಲಿ ಒಂದು ತಮ್ಮ ಅದ್ಭುತ ಒಂದು ಪಾತ್ರವನ್ನು ನಿಭಾಯಿಸಿದ್ರಿ, ಅದು ಸಹ ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಜೊತೆ. ಅದರ ಒಂದು ಚಿತ್ರದ ಒಂದು ಅಭಿಪ್ರಾಯ, ಅನಿಸಿಕೆ ನಿಮ್ಮ ಹಂಚಿಕೊಳ್ಳೋದಾದ್ರೆ?
ತುಂಬಾ ಖುಷಿ ಆಗುತ್ತೆ ಸರ್. ಗಣೇಶ್ ಸರ್ ಅನ್ನೋದು ತುಂಬಾ ಒಂದು ಪ್ರೋತ್ಸಾಹ ಕೊಡುವಂತಹ ಒಂದು ಕಲಾವಿದರು, ಒಂದು ನಾಯಕ ನಟ ಅಂತ ಹೇಳ್ಬೋದು. ಯಾವುದೇ ಸಣ್ಣ ನಾಯಕ ಒಂದು ನಟರು ಬಂದರು, ಒಂದು ಕಲಾವಿದರು ಬಂದರು, ಅವ್ರನ್ನ ಹುರಿದುಂಬಿಸಿ ಸಪೋರ್ಟ್ ಮಾಡಿ, ಅವ್ರನ್ನ ಎಂಕರೇಜ್ ಮಾಡಿ, ತುಂಬ ಒಂದಷ್ಟು ಹೆಲ್ಪ್ ಮಾಡುವಂತಹ ಒಂದು ದೊಡ್ಡ ಮನಸ್ಸಿರುವಂಥ ಕಲಾವಿದರು. ಸೊ ಹಾಗಾಗಿ ನನಗೇನು ತುಂಬ ಕಷ್ಟ ಅನಿಸಿಲ್ಲ ಗಣೇಶ್ ಸರ್ ಜೊತೆ ಅಭಿನಯ ಮಾಡುವಾಗ. ಸೊ ಎಲ್ರಿಗೆ ಹೇಳೋದಿಷ್ಟೇ, ದುಬೈ ಕನ್ನಡಿಗರು ಯಾವತ್ತು ಯಾವ ಸಿನಿಮಾಗಳು ಬಂದರು ಇಲ್ಲಿಂದ ತುಂಬ ಉನ್ನತ ಮಟ್ಟದಲ್ಲಿ ಆ ಸಿನಿಮಾನ ಜಯಗೊಳಿಸಿಯೇ ಊರಿಗೆ ಕಳಿಸುವಂಥ ಮನೋಭಾವ ಇರೋರು. ಸೊ ಈ 1ನೇ ತಾರೀಕು, ಸೆಪ್ಟೆಂಬರ್ 1ನೇ ತಾರೀಕು ನೋವಾ ಡ್ರ್ಯಾಗನ್ ಮಾರ್ಟಿದ್ದು ನೋವಾ ಸಿನಿಮಾಸಲ್ಲಿ ಸ್ಪೆಷಲ್ ಶೋಸ್ ಸಂಜೆ 5 ಗಂಟೆಗೆ ಬರ್ತಾ ಇದೆ. ಸೊ ಎಲ್ಲರೂ ದುಬೈ ಕನ್ನಡಿಗರು ಬಂದು ನಿಮ್ಮವ್ರನ್ನ ನಿಮ್ಮ ಜೊತೆ ಕರ್ತಂದು ಈ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ ಗೆಲ್ಲಿಸಿ ಕಳಿಸ್ಬೇಕು. ಯಾಕಂದರೆ ಕರ್ನಾಟಕದಾದ್ಯಂತ ಇದು ಗೆದ್ದಿದೆ, ಊರಲ್ಲೂ ಇಲ್ಲಿ ದುಬೈಗೆ ಬಂದ ತಕ್ಷಣ ದುಬೈಯಲ್ಲೂ ಗೆಲ್ಲಿಸ್ಬಿಟ್ಟು ಕಳಿಸಿ ಅಂತ ಈ
ಅದ್ರ ಹಾಡಂತೂ ತುಂಬಾ ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆ. ಮಿಲಿಯನ್ ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗ್ತಾ ಇದೆ, ಅಷ್ಟು ರೀಲ್ಸ್ ಆಗ್ತಾ ಇದೆ.
ಎಸ್, ತುಂಬಾ ಚೆನ್ನಾಗಿ.
ಅರ್ಜುನ್ ಜನ್ಯ ಸರ್ ತುಂಬಾ ಅದ್ಭುತವಾದ ಒಂದು ಮ್ಯೂಸಿಕ್
ಹೌದು, ಕಂಪೋಸ್ ಮಾಡಿದ್ದಾರೆ. ಹಾಗೆ ಜಸ್ಕರಣ್ ಅವರು ಹಾಡಿದ್ದಾರೆ.
ಅದು ಸಹ ಪಂಜಾಬಿನವರಾದ್ರೂ ಕನ್ನಡದಲ್ಲಿ ತುಂಬಾ ಅದೊಂದು ತುಂಬಾ ಮೆಚ್ಚಲೇಬೇಕು ನಾವು.
ಕನ್ನಡದಲ್ಲಿ ತುಂಬಾ ಚೆನ್ನಾಗಿ. ಹೌದು, ಕನ್ನಡ ಕಲಿಯೋದೇ ಕಷ್ಟ, ಅಂಥದ್ರಲ್ಲಿ ಕನ್ನಡ ಹಾಡನ್ನ, ಕನ್ನಡ ನುಡಿನ ಕಲ್ತು ಕನ್ನಡ ಹಾಡನ್ನ ಹಾಡಿದ್ದಾರೆ ಅಂದ್ರೆ ತುಂಬಾ ಚೆನ್ನಾಗಿ ಅನಿಸ್ತಾ ಇದೆ, ತುಂಬಾ ಹೆಮ್ಮೆ ಅನಿಸ್ತಾ ಇದೆ ನಮ್ಗೆ, ಅಂತ ಕಲಾವಿದರು, ಅಂತ ಗಾಯಕರು ನಮ್ ಜೊತೆ ಇದ್ದಾರೆ ಅಂತ ಹೇಳಿದ್ರೆ.
ಸ್ಪಷ್ಟ ಕನ್ನಡದ ಸಾಹಿತ್ಯ. ಅದರ ಜೊತೆ ಜೊತೆಗೆ ಇಲ್ಲಿ ವಿಶೇಷವಾಗಿ ಅವತ್ತು ಸ್ಪೆಷಲ್ ಶೋ ನಡೀತಾ ಇದೆ. ಅದಕ್ಕೋಸ್ಕರ ನಮ್ದು ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಬರ್ತಾ ಇದ್ದಾರೆ. ಅದ್ರ ಬಗ್ಗೆ ನಿಮ್ಮ ಒಂದು
ಗೋಲ್ಡನ್ ಸ್ಟಾರ್ ಗಣೇಶ್ ಸರ್ ಬರ್ತಾ ಇದ್ದಾರೆ, ಹಾಗೆ ಅವ್ರ ಜೊತೆ ರಂಗಾಯಣ ರಘು ಅವ್ರು ಬರ್ತಾ ಇದ್ದಾರೆ, ನಾಯಕ ನಟಿ ಮಾಳವಿಕಾ ಅವರು ಬರ್ತಾ ಇದ್ದಾರೆ. ಎಲ್ಲರೂ ಬಂದು ಜೊತೆಗೆ ಅವ್ರ ಜೊತೆ ನಿರ್ದೇಶಕರು ಶ್ರೀನಿವಾಸ್ ಸರ್ ಬರ್ತಾ ಇದ್ದಾರೆ, ಎಲ್ಲರೂ ನಿರ್ಮಾಪಕರು ಬರ್ತಾ ಇದ್ದಾರೆ, ಎಲ್ಲರೂ ಬಂದು ಟೀಮೇ ಬರ್ತಾ ಇದೆ.
ಬರ್ತಾ ಟೀಮೇ ಬರ್ತಾ ಇದೆ.
ಸೊ ಎಂಟೈರ್ ಟೀಮ್ ಜೊತೆ ಕೂತು ನೀವು ಸಿನಿಮಾನ ನೋಡಬಹುದು, ಮನರಂಜನೆ ನಾನು ತಗೊಳ್ಬಹುದು ಅಂತ ಈ
ಮತ್ತೊಂದು ಖುಷಿ, ಹೆಮ್ಮೆಯ ವಿಚಾರ ಅಂದ್ರೆ first time golden star Ganesh sir ಅದು ಇಲ್ಲಿ ಫಿಲ್ಮ್ ರಿಲೀಸ್ ಆಗೋದು ಅಂದ್ರೆ ಅದಕ್ಕೋಸ್ಕರ ನಾವು ಖಂಡಿತ excitement ಇದೆ.
ಮೊತ್ತ ಮೊದಲ ಬಾರಿಗೆ ಗಣೇಶ್ ಸರ್ ಅವ್ರ ಸಿನಿಮಾ ದುಬೈಯಲ್ಲಿ ಬರ್ತಾ ಇದೆ. ಅದು ತುಂಬಾ ಖುಷಿ ವಿಚಾರ. ಅದರಲ್ಲೂ ಈ ಇಡೀ ಜವಾಬ್ದಾರಿನ ಹೊತ್ತಿರೋದು ಒಂದು ಹೆಣ್ಮಗಳು ರಶ್ಮಿ ಅಂತ ಹೇಳೋದಕ್ಕೆ ತುಂಬಾ
ರಶ್ಮಿ ವೆಂಕಟೇಶ್. ಮತ್ತೆ ಅವ್ರ ಜೊತೆ ಸೆಂಟಿಲ್ ಅವರು, OMG.
ಹೌದು, ಸೆಂಥಿಲ್ ಅವರು ಇದ್ದಾರೆ.
ಅವರು ಸಹ.
ಸೊ ಈ ಈ ಹೆಣ್ಮಗಳು ಮಾಡುವಂಥ ಪ್ರಾಜೆಕ್ಟ್ ವೆಂಚರ್ ಏನಿದೆ, ಸೊ ಅದನ್ನು ನೀವೆಲ್ಲರೂ ಅವರಿಗೆ ಸಾಥ್ ಕೊಟ್ಟು ಇದನ್ನು ಗೆಲ್ಲಿಸಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ.
ತುಂಬಾ ಖುಷಿ ಆಗುತ್ತೆ, ಯಾಕಂದ್ರೆ ನೀವು ನಮ್ಮೂರಿನ ತುಳುನಾಡಿನ ಒಂದು ಹೆಮ್ಮೆಯ ಕುವರಿ. ವಿಶೇಷವಾಗಿ ಕನ್ನಡ ಚಿತ್ರದಲ್ಲಿ ನೀವು ತುಳು ಚಿತ್ರದಲ್ಲಿ ಎಷ್ಟೋ ತುಳು ಚಿತ್ರದಲ್ಲಿ ನಟಿಸಿದ್ದೀರಿ. ಮತ್ತೆ ಬೇರೆ ಬೇರೆ CPL ಇರ್ಬೋದು, ನಮ್ದು ಬಲಿತೆಲಿಪಾಲ್ ಇರ್ಬೋದು, ಎಷ್ಟೋ ವೇದಿಕೆ ನಿಮ್ಗೆ ಲೆಕ್ಕ ಇರ್ಲಿಕ್ಕಿಲ್ಲ. ವಿಶೇಷವಾಗಿ ದುಬೈಯಲ್ಲಿ ಈಗ ನೆಲೆಸಿದ್ದೀರಿ, ತುಂಬಾ ಹೆಮ್ಮೆಯ ವಿಚಾರ. ನಾವು ನಿಮಗೆ ಶುಭ ಹಾರೈಸ್ತಾ ಇದ್ದೀವಿ. ಅಂದ್ರೆ ನೀವು ಇನ್ನಷ್ಟು ನಿಮ್ಮ ಇದು ಬೆಳೆಯಲಿ, ಇನ್ನಷ್ಟು ಚಿತ್ರರಂಗದಲ್ಲಿ ಬೇರೆ ಬೇರೆ ನೀವು ಮಾಡುವಂಥ ಕಾರ್ಯದಲ್ಲಿ ಒಳ್ಳೇದಾಗಲಿ. ಹಾಗೆ ನಮ್ಮ ಹತ್ರ ದುಬೈ ಲೋಕರ್ ಇದ್ದಾರೆ. ಲೋಕರ್, ನಮಸ್ತೆ.
ನಮಸ್ಕಾರ.
ಲೋಕರ್, ನಿಮ್ಮ ಬಗ್ಗೆ ಹೇಳುವುದು, ಇಂಟ್ರೊಡ್ಯೂಸ್ ಕೊಡ್ಬೇಕಲ್ಲ.
ಇಂಟ್ರೊಡ್ಯೂಸ್
ಕೃಷ್ಣಂ ಪ್ರಣಯ ಸಖಿ ಬಗ್ಗೆ ನಿಮ್ಮ ಒಂದು ಅನಿಸಿಕೆ.
ಸೊ ಅನಿಸಿಕೆ ಏನಂದ್ರೆ, ಇದು ಸೆಪ್ಟೆಂಬರ್ 1ಕ್ಕೆ ಬರ್ತಾ ಇದೆ. ಡ್ರಾಗನ್ ಮಾಲ್ ಇಂಟರ್ನ್ಯಾಷನಲ್ ಸಿಟಿಯಲ್ಲಿ 4 ಗಂಟೆಗೆ ಶೋ ಸ್ಟಾರ್ಟ್, 5 ಗಂಟೆಗೆ ಶೋ ಸ್ಟಾರ್ಟ್ ಆಗುತ್ತೆ. ನಮ್ಮ ಎಲ್ಲ ನೆಚ್ಚಿನ ನಟರು ಅಂದರೆ ಗೋಲ್ಡನ್ ಸ್ಟಾರ್ ಗಣೇಶ್ ಎಲ್ಲ ಟೀಮ್ ಬರ್ತಾ ಇದೆ. ಎಸ್ಪೆಷಲಿ ನಮ್ಮ ಜೊತೆ ಪಿಂಕಿ ರಾಣಿ ಇದ್ದಾರೆ. ಇವರು ಆಕ್ಟ್ ಮಾಡಿದ್ದಾರೆ ಈ ಮೂವಿಯಲ್ಲಿ. ಪ್ರೌಡ್ ಮೂಮೆಂಟ್ ಏನಂದರೆ, ಇಲ್ಲೇ ದುಬೈಯಲ್ಲಿ ಇದ್ದುಕೊಂಡು ಅವ್ರಿಗೊಂದು ಫ್ರೀ ಟೈಮಲ್ಲಿ, ಅಂದರೆ ಅವ್ರಿಗೊಂದು ಆಪರ್ಚುನಿಟಿ ಬಂದು ಹೋಗಿ ಇಂಡಿಯಾದಲ್ಲಿ, ಕರ್ನಾಟಕದಲ್ಲಿ ಹೋಗಿ ಶೂಟ್ ಮಾಡಿ ಅವ್ರು ನೋಡೋವಂಥ ಒಂದು ಭಾಗ್ಯ ಅಂತ ಹೇಳ್ಬೋದು. ಅವ್ರು ಇನ್ನೂ ಒಳ್ಳೆ ಮೂವಿಗಳಲ್ಲಿ, ಇನ್ನೂ ಭಾಳಷ್ಟು ಮೂವಿಗಳಲ್ಲಿ ಆಕ್ಟ್ ಮಾಡಬೇಕು. ಮತ್ತು ಅವರು ಕಾಮಿಡಿ ಕಿಲಾಡಿಗಳು ಅಂದರೆ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಒಂದು ತುಳುನಾಡು ಮಂಗಳೂರಲ್ಲಿ ಇದ್ಕೊಂಡು ನಮ್ಮ ಕನ್ನಡ ಮೂವಿಗಳಿಗೆಲ್ಲ ಅವ್ರು ಆಕ್ಟ್ ಮಾಡಿದ್ದಾರೆ ಅಂದರೆ ಭಾಳ ಸಂತೋಷ. ಎಸ್ಪೆಷಲಿ ನಮ್ಮ ಮುಂಗಾರು ಮಳೆ ಸ್ಟಾರ್ ಭಾಳ ವರ್ಷ ಆದಮೇಲೆ ಒಂದು ಒಳ್ಳೆಯ ಮೂವಿ, ನಮ್ಮ ದಂಡುಪಾಳ್ಯ ಅಂತ ಹೇಳ್ತಾ ಇದ್ರು ನಮ್ಮ ಶ್ರೀನಿವಾಸ್ ಡೈರೆಕ್ಟ್ರು, ಅವ್ರ ಮುಖಾಂತರ ಇದೊಂದು ಮೂವಿ ಒಳ್ಳೆ ಮೂವಿ ಬಂದಿದೆ. ಏನಂದ್ರೆ ಒಂದು ಜನರಲ್ ಹೇಳ್ಬೇಕು ಅಂದ್ರೆ ಒಂದು ಒಳ್ಳೆ ಡೈರೆಕ್ಟರ್ ಇದ್ರೆ ಒಂದು ಒಳ್ಳೆ ಮೂವಿ ಮಾಡ್ಬೋದು.
ಚಿತ್ರ, ಒಳ್ಳೆ ನಿರ್ಮಾಪಕರು.
ಅಟ್ಲೀಸ್ಟ್ ಏನೋ ಒಂದು ಸಾಂಗ್ಸು, ಒಂದು ಡೈಲಾಗ್ಸು, ಫೈಟ್ಸು ಏನೋ ಒಂದು ಅವ್ರಿಗೊಂದು ಒಂದು ಮೂವಿ ಲಿರಿಕ್ಸ್, ಅದು ಲಿರಿಕ್ಸ್ ಹೇಳಕ್ಕೆ ಆಗಲ್ಲ.
ಆ ಸಾಂಗ್ಸ್ ಅಂತೂ ದ್ವಾಪರ ಅಂತೂ ಸಾಹಿತ್ಯ.
ಯಾಕೆಂದ್ರೆ ನಾವು ಯಾರೋ ನೀನು ಎಲ್ಲಿಂದ ಬಂದು ಬಿಟ್ಟೀಯ, ಎದ್ದೇಳು ಪಾಪಿ ನೀನು ಮಲಗಿದ್ಯಾ ಅಂದ್ರೆ ನಮ್ದು ಲಿರಿಕ್ಸ್ ಹೆಂಗಿರುತ್ತೆ ಅಂದ್ರೆ ನಾವು ಮಾತಾಡೋ ಲಿರಿಕ್ಸ್ ನಾವು ಬರೀತೀವಿ. ಆದ್ರೆ ಅವರು ಮೀನು ಕದ್ದಾಳೆ
ಹ? ಅಲ್ಲ, ದ್ವಾಪರ ಬಗ್ಗೆ ಹೇಳಲಿಕ್ಕೆ
ಅದು ಬೇರೆ ಲಿರಿಕ್ಸ್, ಅದು ಐಡಿಯಾಸ್ ಎಲ್ಲ ಹೆಂಗ್ ಬರುತ್ತೆ. ಸೊ ಅದೊಂದು ಒಳ್ಳೆ ಲಿರಿಕ್ಸ್ ಬರೆದು ಅವ್ರು ನಾಗೇಂದ್ರ ಪ್ರಸಾದ್ ಅಂತ ಹೇಳ್ತಾರೆ. ಬಹಳಷ್ಟು ಸಾಂಗ್ ಮಾಡಿದ್ದಾರೆ. ಸೊ ಯಾವುದೇ ಒಂದು ಮೂವಿಯಲ್ಲಿ ಒಂದು ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಹೀರೋ ಆಗಲಿ ಅವ್ರ ನೇಮ್ ಬರುತ್ತೆ. ಆದರೆ ಸಾಹಿತ್ಯ ಅವ್ರು ಬರ್ದಿರ್ತಕ್ಕಂಥ ನೇಮ್ ಬರಲ್ಲ. ನಾನು ಹೇಳ್ತಾ ಇದ್ದೀನಿ, ಈ ದ್ವಾಪರ ಸಾಂಗ್ ಬಹಳ ಹಿಟ್ ಆಗಿದೆ.
ಅವ್ರ ಗಾಯಕರಿಗೆ ಒಳ್ಳೆ ಇದಿತ್ತು, ಒಂದು ಆಪರ್ಚುನಿಟಿ ತುಂಬಾ.
ಅವರು ಗಾಯ ಅಂದ್ರೆ ಬರೆಯೋ ಲಿರಿಕ್ಸ್ ಬರೆಯೋರು ಒಂದು ಇಂಪಾರ್ಟೆಂಟ್ ಅಂತ ಈ ಸಾಂಗ್ ಅಲ್ಲಿ ನೋಡಿದ್ದಾರೆ.
ಜಸ್ಕರನ್
ಎಷ್ಟೋ ಸಾಂಗ್ ಬಂದಿದಾವೆ, ಆದ್ರೆ ಈ ಸಾಂಗ್ ಅಲ್ಲಿ ಯಾರು ಗುರು ಈ ತರ ಲಿರಿಕ್ಸ್ ಬರ್ದಿರೋದು ಅದು. ಮತ್ತೆ ಡ್ಯಾನ್ಸು ಚೆನ್ನಾಗಿ ಸೂಪರ್ ಆಗಿ ಮಾಡಿದ್ದಾರೆ, ಲೊಕೇಶನ್ ಚೆನ್ನಾಗಿದೆ, ಗಣೇಶ್ ಅವ್ರ ಡ್ಯಾನ್ಸ್ ಮತ್ತೆ ಸ್ಟೋರಿ ಏನಿದೆ ಅಂತ ವೆಯ್ಟ್ ಮಾಡಿ ಸೆಪ್ಟೆಂಬರ್ 1ವರೆಗೂ.
ವಿಡಿಯೋ ಫೋಟೋಗ್ರಫಿ ಕ್ಲಿಯರಿಟಿ ಒಳ್ಳೆ.
ಸೊ ಸೊ ಎಲ್ಲಾದರೂ ಇರು, ಎಂತಾದ್ರೂ ಎಂದೆಂದಿಗೂ ನೀ ಕನ್ನಡವಾಗಿರು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಸೊ ಬಹಳ ಸಂತೋಷ, ಎಲ್ಲ ಸಪೋರ್ಟ್ ಫಾಲೋ ಮಲ್ಪಲೆ.
ಖುಷಿ ವಿಚಾರ. ನಮ್ಮ ದುಬೈ, ವಿಶೇಷವಾಗಿ ಅರಬ್ ಸಂಯುಕ್ತ ಕರ್ಮಭೂಮಿಯಲ್ಲಿರುವಂತಹ ಸಮಸ್ತ ಕನ್ನಡಿಗರು ತಪ್ಪದೆ ಸೆಪ್ಟೆಂಬರ್ 1 ತಾರೀಕಿಗೆ ಡ್ರ್ಯಾಗನ್ ಮಾರ್ಟ್ ನೋವಾ ಸಿನಿಮಾ ಮಂದಿರ ಇಂಟರ್ನೆಟ್ ಸಿಟಿಯಲ್ಲಿದೆ. ತಪ್ಪದೆ ಆ ಒಂದು ವಿಶೇಷ ಪ್ರದರ್ಶನಕ್ಕೆ ಬನ್ನಿ. ನಿಮ್ಮ ಜೊತೆ ಇರ್ತಾರೆ.
ಆದ್ರೆ ಸಂತೋಷನ ಟಿಕೆಟ್ ತಗೊಂಡಿಲ್ಲ, ದಯವಿಟ್ಟು ತಗೋಬೇಕು ಟಿಕೆಟ್. ಇದರಲ್ಲಿ ಸಿಲ್ವರ್ ಇದೆ, VIP ಇದೆ, ಗೋಲ್ಡ್ ಇದೆ.
ಹೌದೌದು, ಟಿಕೆಟ್ ಬೇಕಾದ್ರೆ ಖಂಡಿತ ನಮ್ಮನ್ನು ನೀವು ಸಂಪರ್ಕ ಮಾಡಬಹುದು.
ಸಂತೋಷ್ ಶೆಟ್ಟಿ ಅಣ್ಣ ಕಾಲ್ ಮಾಡಿ, ತೊಂದರೆ ಇಲ್ಲ.
ನಿಮಗೆ VIP ticket ಬೇಕಾ, ಗೋಲ್ಡ್, ಸಿಲ್ವರ್ ಎಲ್ಲ ಕ್ಯಾಟಗರಿ ಟಿಕೆಟ್ಸ್ ಇದೆ.
ಡೈರೆಕ್ಟ್ ಅಜ್ಮಾನೋ ಬೇಕರಿ ಹತ್ರನೇ ಹೋಗಿ, ಸಿಕ್ಕೇ ಸಿಗುತ್ತೆ.
ಖಂಡಿತ. ಜೊತೆಗೆ ಪಿಂಕಿ ರಾಣಿ ಸಹ ಅವತ್ತಿರ್ತಾರೆ, ದುಬೈಲಿ ಹೋಗಿರ್ತಾರೆ, ಎಲ್ಲ ಟೀಮ್ ಇರುತ್ತೆ.
ನಾವಿರ್ತೀವಿ.
ಸಪೋರ್ಟ್ ಮಾಡಿ ಕನ್ನಡ ಚಿತ್ರರಂಗ ಹಾಗೂ ಕನ್ನಡ ಚಿತ್ರ ತಂಡವನ್ನು ಅರಸಿ ಆರೈಸಿ.
ಸೊ ಹವಾ ಕಡಿಮೆ ಆಗಿದೆ.
ಗೆಲ್ಲಿಸ್ಬೇಕು.
ಲಾಜಿಮ್ ಹವಾ ಬಂದೆ.
ಖಂಡಿತ.
ಗೊತ್ತಾಗೋಯ್ತ್ರಿ ನೀವು ನನಗೆ ಸಿಗಲ್ಲ.
ಕೃಷ್ಣಂ ಪ್ರಣಯ ಸಖಿ, ಒಂದೇ ಮಾತು. ಸೆಪ್ಟೆಂಬರ್ 1ಕ್ಕೆ ಕೃಷ್ಣಂ ಪ್ರಣಯ ಸಖಿ, ಎಲ್ಲರ ಬಾಯಲ್ಲಿ ಒಂದೇ. ನಮ್ಮ ಜೊತೆ ಪಿಂಕಿ ರಾಣಿ ಎಲ್ಲ ನಾವು ಒಟ್ಟಿಗೆ ಇರ್ತೇವೆ. ನೀವೆಲ್ಲರೂ ಬನ್ನಿ, ವಿಶೇಷ ಪ್ರದರ್ಶನ ಅಲ್ಲಿ ವೀಕ್ಷಿಸುವ, ಹರಸಿ ಹಾರೈಸುವ.
ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆ ನೋಡುವಂತ ಒಂದು ಸುವರ್ಣ ಅವಕಾಶ.
ಒಂದು ಸೆಲ್ಫಿ ತೆಗೆಯುವ ಒಂದು ಹೌದು, ಖಂಡಿತ.
ಸುವರ್ಣ ಅವಕಾಶ. ಮರೆತು ನಿರಾಶರಾಗಬೇಡಿ.
ಬನ್ನಿರಿ, ನೋಡಿರಿ, ಆನಂದಿಸಿರಿ.
ಸೊ ನಾವಿದ್ದ ಮೇಲೆ ನಾವು ಗೋಲ್ಡನ್ ಸ್ಟಾರ್ ಗಣೇಶ್ನ ಮೀಟ್ ಮಾಡಿಸ್ತೀವಿ.
ನೀವು ಬನ್ನಿ, ನಿಮ್ಮವರನ್ನು ಕರ್ತನ್ನಿ. ಖಂಡಿತ.
ಹಾ, ಏರ್ಪೋರ್ಟ್ ಅಲ್ಲಾಗ್ಲಿ, ನಮ್ಮ ಡ್ರಾಗನ್ ಮಾಲ್ ಅಲ್ಲಾಗ್ಲಿ.
ಖಂಡಿತ.
ನಿಮ್ಮ
ನಮ್ಮ ನಿಮ್ಮ ಭೇಟಿ ಡ್ರ್ಯಾಗನ್ ಮಾರ್ಟ್ ನೋ ಸಿನಿಮಾ ಮಂದಿರ.
No airport.
ಯಾವತ್ತು? ಸೆಪ್ಟೆಂಬರ್ 1 ಸಾಯಂಕಾಲ 5 ಗಂಟೆಗೆ ಸರಿಯಾಗಿ ಕೃಷ್ಣಂ ಪ್ರಣಯ ಸಖಿ ಜೊತೆ.
ಎಸ್.
ಧನ್ಯವಾದ. ಜೈ ಕರ್ನಾಟಕ. ಮತ್ತು ಪಿಂಕಿರವರಿ ಧನ್ಯವಾದ, ತುಂಬಾ ಖುಷಿ ಆಯಿತು. ಲೋಕ Thank you for watching. Thank you so much. Subscribe, like, share. ಧನ್ಯವಾದ.